RCBಯ ವಿಜಯೋತ್ಸವದ ಸಂಭ್ರಮದಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣದ ವಿಚಾರದ ಬಗ್ಗೆ ಇವತ್ತು ಕೂಡ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆದಿದೆ. 11 ಜನರ ಸಾವಿನ ಬಗ್ಗೆ ಇಲ್ಲಿವರೆಗೂ ಕೂಡ ಏನೆಲ್ಲ ತನಿಖೆ ಆಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕು. ಇನ್ನೆರಡು ದಿನದಲ್ಲಿ ಮುಚ್ಚಿದ ಲಕೋಟೆಯಲ್ಲಿ ರಿಪೋರ್ಟನ್ನು ಸಲ್ಲಿಸಿ ಅಂತ ಸರ್ಕಾರಕ್ಕೆ ಕೋರ್ಟ್ ತಾಕೀತು ಮಾಡಿದೆ. ಇನ್ನೊಂದು ಕಡೆ ಕಾಲ್ತುಳಿತ ಪ್ರಕರಣದಲ್ಲಿ ಸರ್ಕಾರದ ನಿರ್ಲಕ್ಷ್ಯ ಎಷ್ಟು, ಅಧಿಕಾರಿಗಳು ಮಾಡಿದಂತಹ ಎಡವಟ್ಟುಗಳು ಹೇಗಿದ್ವು ಅನ್ನೋದನ್ನು ಕೂಡ ಈಗ ಪ್ರಾಥಮಿಕ ವರದಿಯಲ್ಲಿ ನಮೂದಿಸಲಾಗಿದೆ.
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತದಲ್ಲಿ 11 ಜನರ ಸಾವಾಗಿದೆ, 65 ಜನರಿಗೆ ಗಾಯವಾಗಿದೆ, ಇನ್ನು ಹತ್ತಾರು ಜನ ಆಸ್ಪತ್ರೆಯಲ್ಲಿದ್ದಾರೆ. ಕಾಲ್ತುಳಿತ ಘಟನೆ ನಡೆದ ಮರುದಿನವೇ ಕರ್ನಾಟಕ ಹೈಕೋರ್ಟ್ ಸ್ವಯಂ ಪ್ರೇರಿತವಾಗಿ ಪಿಐಎಲ್ ಹಾಕಿಕೊಂಡು ವಿಚಾರಣೆ ಕೈಗೆತ್ತಿಕೊಂಡಿತ್ತು. ಶುಕ್ರವಾರ ವಾದ ಪ್ರತಿವಾದ ಆಲಿಸಿದ್ದ ಹೈಕೋರ್ಟ್ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿಗಳಾದ ವಿ ಕಾಮೇಶ್ವರ್ ರಾವ್ ಹಾಗೂ ನ್ಯಾಯಮೂರ್ತಿ ಸಿಎಂ ಜೋಶಿ ಅವರ ವಿಭಾಗೀಯ ಪೀಠ ಇವತ್ತಿಗೆ ವಿಚಾರಣೆ ಮುಂದೂಡಿದ್ರು. ಇವತ್ತು ಮತ್ತೆ ವಾದ ಪ್ರತಿವಾದಗಳು ಜೋರಾಗಿತ್ತು.
ಕಾಲ್ತುಳಿತದ ಬಗ್ಗೆ ವಿಚಾರಣಾ ಆಯೋಗ ರಚಿಸಲಾಗಿದೆ. ಹೈಕೋರ್ಟ್ ನಿವೃತ್ತ ಜಡ್ಜ್ ಮೈಕಲ್ ಡಿ ಕುನ್ಹಾ ಆಯೋಗ. ತನಿಖಾ ವರದಿ ಸಲ್ಲಿಸಲು 1 ತಿಂಗಳ ಟೈಮ್ ನೀಡಲಾಗಿದೆ. 5 ಪೊಲೀಸ್ ಅಧಿಕಾರಿಗಳ ಅಮಾನತು ಆಗಿದೆ. ನಮ್ಮ ಪ್ರಕ್ರಿಯೆಗಳನ್ನು ಇನ್ನೂ ಕೋರ್ಟ್ಗೆ ಸಲ್ಲಿಸಿಲ್ಲ. ನಮ್ಮ ಪ್ರಕ್ರಿಯೆಗಳು ಕೆಲವರಿಗೆ ಲಾಭನೂ ಆಗಬಹುದು. ಅದಕ್ಕೆ ಸಮಯ ಬೇಕಿದ್ದು ಅರ್ಜಿ ವಿಚಾರಣೆ ಮುಂದೂಡಬೇಕು.
ಕೋರ್ಟ್ ನಿರ್ದೇಶನಕ್ಕೆ ಪ್ರತಿಕ್ರಿಯೆ ಸಲ್ಲಿಸಲ್ಲ ಅಂತಿದ್ದೀರಾ?
ಖಂಡಿತ ಇಲ್ಲ. ಕೆಲವು ಸೂಕ್ಷ್ಮ ವಿಚಾರಗಳಿವೆ. ಮುಕ್ತವಾಗಿ ಕೋರ್ಟ್ಗೆ ಹೇಳಿದ್ರೆ ತಪ್ಪು ಸಂದೇಶ ಆಗುತ್ತೆ. ನಾವು ಪಕ್ಷಪಾತಿಗಳು ಅಂತ ಅಭಿಪ್ರಾಯ ಸೃಷ್ಟಿಯಾಗುತ್ತೆ. ಹಾಗಾಗಿ ಕೋರ್ಟ್ ನಮಗೆ ಸಮಯಾವಕಾಶ ಕೊಡಬೇಕು.
ಆಯ್ತು, ಮುಚ್ಚಿದ ಲಕೋಟೆಯಲ್ಲಿ ವರದಿ ನೀಡಿ. ಜೂನ್ 12 ಗುರುವಾರ ಅರ್ಜಿ ವಿಚಾರಣೆ ಮಾಡ್ತೀವಿ.
2 ದಿನದಲ್ಲಿ ಕಷ್ಟ, ಹೆಚ್ಚು ಸಮಯ ಬೇಕಾಗುತ್ತೆ.
ಹೆಚ್ಚುವರಿ ಟೈಮ್ ಸಾಧ್ಯ ಇಲ್ಲ. ಜೂನ್ 12ಕ್ಕೆ ಸಲ್ಲಿಸಿ ಅಷ್ಟೇ.
ಇದಿಷ್ಟು ಕಾಲ್ತುಳಿತ ಪ್ರಕರಣದಲ್ಲಿ ಪಿಐಎಲ್ ಅರ್ಜಿಗಳ ವಿಚಾರದಲ್ಲಿ ಹೈಕೋರ್ಟ್ ಮಾಡಿದ ಆದೇಶ. ಇನ್ನೊಂದ್ ಕಡೆ ಕಾಲ್ತುಳಿತಕ್ಕೆ 11 ಜನರ ಸಾವಾಗಿದ್ದು, ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು 4 ಆರೋಪಿಗಳನ್ನ ಬಂಧಿಸಿದ್ದು. ಇವತ್ತು 1ನೇ ಎಸಿಜೆಎಂ ಕೋರ್ಟ್ಗೆ ಹಾಜರುಪಡಿಸಿದ್ರು. ನಿಖಿಲ್ ಸೋಸಲೆ, ಸುನಿಲ್ ಮ್ಯಾಥ್ಯೂ, ಕಿರಣ್ ಮತ್ತು ಶಮಂತ್ ನಾಲ್ವರನ್ನು 9 ದಿನಗಳ ಕಾಲ ವಶಕ್ಕೆ ಒಪ್ಪಿಸಲು ಸಿಐಡಿ ಪೊಲೀಸರು ಮನವಿ ಮಾಡಿದ್ರು. ಆದ್ರೆ ಸಿಐಡಿ ವಶಕ್ಕೆ ಪಡೆಯಲು ಅವಕಾಶ ಕೊಡಬಾರದು ಅಂತ ಆರೋಪಿಗಳ ಪರ ವಕೀಲರು ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ಹೀಗಾಗಿ ಹೈಕೋರ್ಟ್ನಲ್ಲಿ ನ್ಯಾಯಮೂರ್ತಿ ಕೃಷ್ಣಕುಮಾರ್ ಪೀಠದಲ್ಲಿ ವಿಚಾರಣೆಯೂ ನಡೆಯಿತು. ಆರೋಪಿಗಳ ಪರ ವಕೀಲ ಸಂದೇಶ್ ಚೌಟ ವಾದ ಮಾಡಿದ್ರು. ಆರೋಪಿಗಳನ್ನು ಸಿಐಡಿ ಕಸ್ಟಡಿಗೆ ನೀಡಬಾರದು, ಇಷ್ಟು ಅರ್ಜೆಂಟಾಗಿ ವಶಕ್ಕೆ ಪಡೆಯೋ ಅಗತ್ಯ ಏನಿದೆ?
ಬಂಧನವನ್ನ ಪ್ರಶ್ನೆ ಮಾಡಿರುವ ಅರ್ಜಿ ಬಾಕಿ ಇದೆ. ನಾಳೆ ಬಂಧನ ಪ್ರಶ್ನಿಸಿರುವ ಅರ್ಜಿ ವಿಚಾರಣೆ ಇದೆ. ಹೀಗಿದ್ದಾಗ ಕಸ್ಟಡಿಗೆ ಪಡೆಯಲು ಅರ್ಜೆಂಟ್ ಯಾಕೆ?
ತನಿಖೆ ಮಾಡುವ ಅಗತ್ಯ ಇದೆ, ಹೀಗಾಗಿ ವಶಕ್ಕೆ ಪಡೆಯಬೇಕಿದೆ.
ಒಂದು ದಿನದಲ್ಲಿ ಏನಾಗಲ್ಲ, ಅವಸರ ಮಾಡಬೇಡಿ, ನಾಳೆ ಅರ್ಜಿ ವಿಚಾರಣೆ ಮಾಡ್ತೀವಿ.
ಹೀಗೆ ಹೈಕೋರ್ಟ್ ನ್ಯಾಯಮೂರ್ತಿ ಕೃಷ್ಣಕುಮಾರ್ ಪೀಠ ಸೂಚನೆ ಕೊಡ್ತಿದ್ದಂತೆ ನಿಖಿಲ್ ಚೌಸಲೆ ಸೇರಿ ಎಲ್ಲರನ್ನೂ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಿದ್ರು. ಇದಿಷ್ಟು ಕೋರ್ಟ್ನ ಭಾಗವಾದ್ರೆ, ತನಿಖೆ ನಡೆಸುತ್ತಿರುವ ಸಿಐಡಿ ಅಧಿಕಾರಿಗಳು ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ತನಿಖೆ ನಡೆಸಿದ್ರು. ಎಲ್ಲ ಗೇಟ್ಗಳಿಗೂ ಹೋಗಿ ಪರಿಶೀಲಿಸಿದ್ರು. ಇಲ್ಲಿಯವರೆಗೂ ಆಗಿರುವ ಕಾಲ್ತುಳಿತ ಪ್ರಕರಣದ ತನಿಖೆಯಲ್ಲಿ ಕೆಲವು ಸ್ಫೋಟಕ ಸತ್ಯಗಳು ಹೊರಬಂದಿವೆ ಅಂತ ಗೊತ್ತಾಗಿದೆ. ವಿಧಾನಸೌಧದಲ್ಲಿ ಸನ್ಮಾನ ಮಾತ್ರ, ಸ್ಟೇಡಿಯಂ ಕಡೆಗೆ ಹೋಗಿ ಅಂತ ವಿಧಾನಸೌಧ ಕಾರ್ಯಕ್ರಮದಲ್ಲಿ ಶಾಸಕರೊಬ್ಬರು ಅನೌನ್ಸ್ ಮಾಡಿದ್ರಂತೆ. ಸ್ಟೇಡಿಯಂಗೆ ಹೋಗಿ ಅಂದಿದ್ರಿಂದ ನೂಕು ನುಗ್ಗಲು ಹೆಚ್ಚಾಗಿದ್ದು ಅನ್ನೋದು ವರದಿಯಲ್ಲಿದೆಯಂತೆ. ವಿಧಾನಸೌಧ ಕಾರ್ಯಕ್ರಮ ಮುಗಿಯೋವರೆಗೂ ಗೇಟ್ ತೆಗಿಬೇಡಿ ಅಂತ ಕೆಎಸ್ಸಿಎ ಪದಾಧಿಕಾರಿಗಳಿಗೆ ಪೊಲೀಸ್ ಅಧಿಕಾರಿಯಿಂದ ಸೂಚನೆ ಹೋಗಿತ್ತಂತೆ. ಹೀಗಾಗಿ 3 ಗೇಟ್ ಓಪನ್ ಮಾಡಿ 18 ಗೇಟ್ ಬಂದ್ ಮಾಡಿದ್ರು. ಜೊತೆಗೆ ಸ್ಟೇಡಿಯಂ ಬಳಿ ಬೆರಳೆಣಿಕೆಯಷ್ಟು ಪೊಲೀಸರನ್ನ ನಿಯೋಜಿಸಿದ್ರು ಅನ್ನೋದು ತನಿಖಾ ವರದಿಯಲ್ಲಿ ಗೊತ್ತಾಗಿದೆ. ಇನ್ನು ಸ್ಟೇಡಿಯಂ ಕಾರ್ಯಕ್ರಮ ಐಎಎಸ್ ಅಧಿಕಾರಿ ಕುಟುಂಬಕ್ಕೆ ಗುತ್ತಿಗೆ ನೀಡಲಾಗಿತ್ತಂತೆ. ಅದಕ್ಕೆ ಐಪಿಎಸ್ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿಸಿದ್ರಂತೆ. ಐಎಎಸ್ ಅಧಿಕಾರಿ, ಐಎಎಸ್ ಐಪಿಎಸ್ ಅಧಿಕಾರಿಗಳ ಮಧ್ಯೆ ಮುಸುಕಿನ ಗುದ್ದಾಟಾನು ದುರ್ಘಟನೆಗೆ ಕಾರಣ ಅಂತಾನು ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿರುವ ಅಂಶಗಳು. ಇದೆಲ್ಲದರ ಮಧ್ಯೆ ಕಾಲ್ತುಳಿತ ಕೇಸ್ನಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಪಂದ್ಯಗಳು ನಡೀತಿಲ್ಲ. ನವೆಂಬರ್ನಲ್ಲಿ ನಡೆಯಬೇಕಿದ್ದ ಭಾರತಗೆ ಅಂಡ್ ದಕ್ಷಿಣ ಆಫ್ರಿಕಾಗೆ ನಡುವಿನ ಪಂದ್ಯಗಳನ್ನ ರಾಜ್ಕೋಟ್ಗೆ ಬಿಸಿಸಿಐ ಶಿಫ್ಟ್ ಮಾಡಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಬೆಳವಣಿಗೆಗಳು. Bureau report, News18.